ಲೇ ಸರಜಿ ಮಗಳದು ಫಿಕ್ಸ್ ಆಯ್ತು ಕಣ್ಲೇ, ಫಿಕ್ಸ್ ಆಯ್ತು. ಮದುವೆ ಎಲ್ಲನೂ ಫಿಕ್ಸ್ ಆಯ್ತತ್ತ. ಹುಡ್ಗ ಬೋಸ್ ಅಂದಕೋನಿ ಕಣ್ಲೆ, ಅವ್ರ ಅಣ್ಣನ ಮಗ ಅಮೇರಿಕಾ ಅಮೇರಿಕಕ್ಕೆ ಹೋಯ್ತವನಂತೆ ಹುಡ್ಗ ಮಾತ್ರನುವೆ. ಬೋಸ್ ಅಂದಕವನೆ ಹುಡ್ಗನುನುವೆ. ಹ್ಮ್ ಹೆಂಗೋ ಓದ್ಕೊಂಡವನೇ, ಇವಳನ್ನು ಅಮೇರಿಕಕ್ಕೆ ಮದುವೆ ಮಾಡ್ಕೊಂಡ್ಮೇಲೆ ಕರ್ಕೊಂಡು ಹೋಗ್ಬಿಡನಿ ಅಂತ ಹೇಳ್ಬಿಟ್ಟು ಏನೋ ಪಿಲಾನ್ ಮಾಡ್ಕೊಂತ ಇದ್ರಪ್ಪ. ನಾನು ಹೋಗಿದ್ನಾ, ನನಗಂತೂ ಬೋ ಖುಷಿ ಆಯ್ತು ಬಿಡು. ಎಲ್ಲರೂ ಅದೇ ಅಮ್ಮ ಒಂಚೂರು ಹಾ ಇವರ ಅಣ್ಣನ ಹೆಂಡ್ರು ಒಂಚೂರು ಒಂಚೂರು ಹಂಗೋ ಹಿಂಗೋ ಆಡ್ತಾಳೆ ಬಿಟ್ರೆ ಇನ್ನು ಅಪ್ಪ ಮಗ ಭಾಳ ಒಳ್ಳೇರು ಅಂದ್ರೆ ಭಾಳ ಒಳ್ಳೇರು ಗೊತ್ತೇನು. ಹೆಂಗೋ ಬಿಡು, ಅವ್ರ ಮಕ್ಕಳು ಅವ್ರಿಷ್ಟ. ಹೆಂಗೋ ಮದುವೆ ಫಿಕ್ಸ್ ಮಾಡ್ಕೊಂಡವ್ರಲ್ಲ, ಫಿಕ್ಸ್ ಮಾಡ್ಕೊಂಡ್ರೆ ಹೋದ್ರೆ ಹೋಗ್ಲಿ ಬಿಡು. ಯಾರನ್ನಾಗ್ಲಿ ಏಳು ಮಕ್ಕಳು ಸಂದಕ್ಕಿದ್ರೆ ಅಷ್ಟೇ ಸಾಕು. ನಂಗಿನ್ನೇನು ಬೇಕಕ್ಕ ಬ್ಯಾರೆ, ನಂಗಿನ್ನೇನು ಬೇಡ. ಹೆಂಗೋ ನನ್ನ ಮೇಲೆ ನೆಮ್ಮದಿಯಾಗಿದ್ರೆ ಪದಿ ಅಷ್ಟೇ ಸಾಕು ಬಿಡು. ಸುಮ್ಮನೆ ನನ್ನ ಮಗನ ಮೇಲೆ ಗೂಬೆ ಕೂರಿಸ್ಬಿಟ್ಟು ಅದು ಇದು ಅಂತ ಹೇಳ್ಬಿಟ್ಟು ಅನ್ನೋದು ನನಗಂತೂ ಇಷ್ಟ ಆಗಕ್ಕಿಲ್ಲ. ನನ್ನ ಮಗನ ಬಗ್ಗೆ ಮಾತಾಡಿದ್ರೆ ಮೈಯೆಲ್ಲ ಉರ್ದೋಯ್ತದೆ. ಹೇ ಯಾರೇ ಆಗಲಿ ಎಣ್ಣೆ ಎತ್ತೋರು ಅಂತಂದ್ಮೇಲೆ ಅವ್ರ ನೋವು ಅನ್ನೋದು ಇದ್ದೇ ಇರ್ತದಲ್ವೇನೆ. ಹಾಂ, ನೋವಿಲ್ಲಿರಂಗಿರ್ತದ. ಅವರು ಎಣ್ಣೆ ಎತ್ಬಿಟ್ಟು ಅವರು ಕನ್ಸ್ಕೊಂಡಿರ್ತಾರೆ, ಏನೋ ಅವ್ರ ಅಣ್ಣನ ಮಗಂಗೆ ನೀಯ ಕೊಡಬೇಕು, ಅವ್ರ ಅಣ್ಣನ ಮಗಂಗೆ ನೀಯ ಕೊಡಬೇಕು ಅಂತ ಭಾಳ ಆಸೆಗಿದ್ರಂತೆ. ಕೊನೆಗೂ ಹೆಂಗೆ ಗೊತ್ತಾಗ ಅವ್ರ ಅಣ್ಣನ ಮಗಂಗೆ ನೀಯ ಕೊಟ್ಟಂಗಾಯ್ತಾಯ್ತು ಬಾ. ನಾನು ಅನ್ಕೋತಿದ್ದೆ ಏನು ಏನಾಯ್ತದೋ ಏನು ಅಂತ. ನಿನ್ನ ಮಗ ಇನ್ನೂ ಡಿಗ್ರಿನೂ ಮಾಡ್ಕೊಂಡಿಲ್ಲ. ಹಾಂ, ಸುಮ್ಮನೆ ಯಾಕೆ? ಹಾಂ, ನಿನ್ನ ಮಗನ ಕಳಿಸ್ದೇನು, ಕಳಿಸ್ತೀನಿ ನೀನು ತವ್ರ ಮನೆ ಕಡೆಗೆ ಅಂತ ಹೇಳ್ತಾ ಇದ್ದೆ. ಅಮ್ಮ ಅಮ್ಮ, ಮದ್ವಿಗೆ ಹೊಸ ಬಟ್ಟೆ ಕೊಡಿಸ್ತೀಯ ತಾನೆ? ಹಾ ಅಮ್ಮ, ರಚ್ಚ ಹಾಕೊಂಡ್ ಮದ್ವಿಗೆ ಹೊಸ ಬಟ್ಟೆ ಕೊಡಿಸ್ತೀಯ ತಾನೆ? ನೂರು ಕಿತ ಹೇಳ್ತೀನಿಲೆ ನಿಂಗೆ, ನೂರು ಕಿತ ಹೇಳ್ತೀನಿ ನೋಡು. ದೊಡ್ಡರ್ ಮಾತಾಡ್ಬೇಕಾದ್ರೆ ಮದ್ಯಕ್ ಬರ್ಬೇಡ ಮದ್ಯಕ್ ಬರ್ಬೇಡ ಅಂತ ಹೇಳ್ಬಿಟ್ಟು ಹೋಗ್ ನೀನ್ ಸುಮ್ಕೇನಿಯ, ನಾವೇನೋ ಮಾತಾಡ್ತಿದೀವಿ ತಾನೆ, ಹೋಗ್ ನೀನ್ ಸುಮ್ಕೇನಿಯ ಕೊಡಿಸ್ತೀನಿ. ಏ ಬುಡೆ ಚಿಕ್ಕ ಮಗ ಕೇಳಿಸ್ಕೊಂಡ್ರೆ ಇನ್ನೇನ್ ಮಾಡ್ತಾಳ ಅವಳು, ನಿನಗ್ ಗೊತ್ತಿಲ್ಲ ಪರಿ, ಸುಮ್ಕಿರು ಹೋಗೆ. ಇಲ್ಲ, ನೀನ್ ನನಗೆ ಕೊಡಿಸ್ತೀಯ ತಾನೆ ಬಟ್ಟೆನ? ಆ ಹೊಸ ಬಟ್ಟೆ ಮನಿಯಾಳಿ ಕೊಡಿಸ್ತೀನಿ ಬುಡೆ, ಕೊಡಿಸ್ತೀನಿ ಲೇ, ಕೊಡಿಸ್ತೀನಿ. ಯಾಕೆ ಹಿಂಗ ಆಡ್ತೀಲೇ, ಕೊಡಿಸ್ತೀನಿ ಕಣ್ಲೇ, ಕೊಡಿಸ್ತೀನಿ. ಐ ಏ ಬುಡೆ ಹೇಳೆ, ಅದೇನೋ ಹೇಳ್ತಿದ್ದಲ್ಲ. ಇನ್ನೂ ಒಂದ್ ಸ್ವಲ್ಪ ದಿನ ರಜಾ ಐತಲ್ಲ, ನಿನ್ ಮಗನ್ ಸುಮ್ಕೇನಿಯ ತಾಗೆ ಊರು ಕಳಿಸ್ಬಿಡು. ನನ್ನ ಮಾತು ಕೇಳು, ಯಾಕೆ ಬೇಕು ಸುಮ್ಮನೆ ಏನೋ ಒಂಚೂರು ಇದಾಯ್ತು. ಅವಳು ಅಷ್ಟರಿಂದ ಅಷ್ಟಾಗೆ ಇದ್ಲು, ಸಪ್ಪಗೆ ಮಕ ಮಾಡ್ಕೊಂಡಿದ್ಲು ಕಣಮ್ಮ ಸರೋಜಿ ಮಗಳು. ನೋಡಕ್ಕಾಯ್ತಿರ್ಲಿಲ್ಲ ನನಗಂತೂ. ಸಪ್ಪಗೆ ಯಾಪ್ ಮರೆ ಹಾಕೊಂಡು ಕುಂತ್ಕೊಬಿಟ್ಟಿದ್ಲು ಅವಳಂತೂ. ಅದಕ್ಕೆ ನಿಂಗೆ ಹೇಳ್ತಿರೋದು, ಸುಮ್ಕೇನ್ ಯಾಕೆ ಕಳಿಸ್ಬಿಡತ್ಲಾಗೆ ನಿನ್ನ ಮಗುನ ಒಂದು ಎರಡು ದಿನ ಕಳಿಸು. ಅದೇನೋ ಎಂಗೇಜ್ಮೆಂಟು ಅದು ಇದು ಅಂತ ಹೇಳ್ತಾವ್ರೆ, ಈ ವಾರದಾಗೇನೆ ಇಕ್ಕತ್ತಾರಂತೆ, ಅದಕ್ಕೆ ನೀನು ಕಳಿಸ್ಬಿಡು. ಇನ್ನೂ ಹೋಗಿಲ್ಲ ಅವರು, ಇನ್ನೂ ಇಲ್ಲೇನೇ ಅವರೇ. ಸರಿನಮ್ಮ, ತಿರ್ಗಾ ಅದಕ್ಕೊಂದು ಕೆಟ್ಟ ಹೆಸ್ರು ಯಾಕೆ, ನನ್ನ ಮಗ ಬರಲಿ, ನನ್ನ ಮಗ ಬಂದಿದ ತಕ್ಷಣ ಏನೋ ಒಂದು ಸುಳ್ಳು ಹೇಳ್ಬಿಟ್ಟದಾಗೆ ಕಳಿಸ್ಬಿಡ್ತೀನಿ. ಹ್ಞೂ ಕಣ್ಲೆ, ಯಾಕೆ ಬೇಕು ಸುಮ್ಮನೆ ಇದ್ದೂರು ಅಕ್ಕಪಕ್ಕದ ಮನೆಯೆಲ್ಲ ಗೊತ್ತಿರೋರೇ ನಿನಿಯ. ಸುಮ್ಮನೆ ನಾವು ಏನೋ ಮಾಡೋಕ್ಕೋಗಿ ಏನೋ ಆಯ್ತದೆ, ಯಾಕೆ ಬೇಕು? ಅವ್ರವ್ರ ಇಷ್ಟ ಅವ್ರ ಮಕ್ಕಳನ್ನ ಯಾರ್ಗನ ಕೊಟ್ಕೊಂಡ್ಲಿ. ಹಾಂ, ಗಂಡೆ ತೋರ್ದೆ ನೀ ತೆಪ್ಪು ಅಂತ ಬರೋದು, ಶಾನೆ ಹಿಂಗೆ ನೀ ತೆಪ್ಪು ಅಂತ ಬರೋದು. ಆತಾಗೆ ಕಳಿಸ್ಬಿಡು, ಆತಾಗೆ ನೆಮ್ಮದಿಯಾಗಿ ಹೆಂಗೋ ನಡುವೆ ಆತಾಗೆ ಹೆಂಗೋ ಅವನು ಇದು ಬಿಡ್ತಾನೆ, ಆತಾಗೆ ಹೆಂಗೋ ಮರ್ತ್ಕಂತಾನೆ ಒಂದು ಎರಡು ದಿನ ಅಷ್ಟೇನೇ ಮರ್ತ್ಕಂತಾನೆ ಇರೋ ನಮ್ಮ ಮಗನೇ. ಆಮೇಲೆ ಅವನು ಲವ್ವು ಪವು ಅಂತ ಹೇಳ್ಬಿಟ್ಟು ಸಾಯದ್ ಗೀಯದ್ ಮಾಡ್ಕೊಂಡ್ರೆ ನಿನಗೆ ಯಾರೇ ದಿಕ್ಕು, ಇಬ್ರಿಗೂ ಒಬ್ಬೊಬ್ರೇ ನಿನಿಯ ಮಕ್ಕಳು. ಹ್ಞೂ ಕಡ್ಲೆ, ನೀನು ಹೇಳೋದು ನಿಜ. ಓ ಬಂದೆಲ್ಲ, ನಿನ್ಗೋಸ್ಕರ ನೀ ಕಾಯ್ಕೊಂಡು ನಿಂತಿದ್ದೆ ಕಣ್ಲಾ. ಯಾಕಮ್ಮ ಏನಾಯ್ತು, ಏನಾರ ಕೆಲಸ ಇತ್ತ ಏನು? ಅದು ಅದು ನಮ್ಮ ಅಮ್ಮನ್ ಕಂಡ್ಲ ಹುಷಾರಿಲ್ವಂತೆ ಶಾನೆ, ಅದಕ್ಕೆ ಆಸ್ಪತ್ರೆ ಕರ್ಕೊಂಡು ಹೋಗು ಯಾರು ಇಲ್ಲ ಕಣಮ್ಮಿ ಮಂತಾಗೆ, ಸರ್ನ ಯಾರನ್ನ ಕಳಿಸ್ಕೊಡು ಹಂಗೆ ಹಿಂಗೆ ಅಂತ ಹೇಳ್ತಿತ್ತು. ನಾನು ಅದಕ್ಕೆ ನಾನು ಹಿಂಗೆ ಎಲ್ಲ ಹೋಗಕ್ಕಾಯ್ತದೆ ಇವಾಗ ಮನೆಗೆ ಆಮೆಗೆ ಮೇಲೆ ಹಂಗೆ ಬಿಟ್ಬಿಟ್ಟು ನೀನು ಹೋಗಿರಿ ಇವತ್ತು, ನಾನು ನಾಳೆ ನಾಡಿದ್ರಾಗ ಪಟ್ ಅಂತ ಬಂದ್ಬಿಡ್ತೀನಿ. ಅಜ್ಜಿಗೆ ಸ್ಯಾನೆ ಹುಷಾರಿಲ್ವಂತೆ ಕಂಡ್ಲ, ಮಾಮನ್ನದೇ ಊರಾಗಿಲ್ವಂತೆ, ಅದಕ್ಕೆ ನೀನು ಹೋದ್ರೆ ಹೆಂಗೋ ಸಿಯತ ನೋಡ್ಕೊಂಡು ಒಸಿ ಹಂಗೋ ಹಿಂಗೋ ನೋಡ್ಕತಿರು, ನಾನು ನಾಳೆ ಅಷ್ಟೊತ್ತಿಗೆ ಬಂದ್ಬಿಡ್ತೀನಿ ಕಂಡ್ಲ. ವಯಸ್ಸಾಗೈತೆ, ಆ ನೀನು ಹೋದ್ರೆ ನೀನು ಸಂದ ನೋಡ್ಲಾ. ನೆನ್ನೆಲ್ಲ ಫೋನ್ ಮಾಡಿತ್ತಲ್ಲ ಸಂದಕ್ಕಿದೀನಿ ಅಂತೂ. ವಾ, ಈಗಿನ ಕಾಲದಾಗ ಏನಪ್ಪ ಇವಾಗ ಸಂದಕ್ಕಿದ್ದವ್ರು ಬೆಳಿಗ್ಗೆ ಸಂದಕ್ಕಿಲ್ದಿದ್ದಂಗೆ ಇದಾಗಕ್ಕಿಲ್ವೇ? ನೀನ್ ಇದೊಳ್ಳೆ ನೆನೆಯ ಸೋರೈತ್ ಬಿಡು ನೀನಂತೂ ನನ್ವೆ. ಅಂದ್ರೆ ಇವಾಗ ಚೆನ್ನಾಗಿರೋರು ಹಿಂಗೆ ಇರ್ಬೇಕು ಅಂತಾನೆ. ಅಯ್ಯೋ ಹುಷಾರುಗಳು ತಪ್ಪಕ್ಕೇನ ಹೇಳಿ ಕೇಳಿ ಹುಷಾರ್ ತಪ್ಪದೆ ನಮಗ. ಹೋಗು ಸುಮ್ಕೆ ನಿಮ್ಮ ಅಮ್ಮನ ಮಾತು ಕೇಳ್ಕೊಂಡು ಹೋಗು, ನೋಡ್ಕೊ ಹೋಗ್ ನಿಮ್ಮ ಅಜ್ಜಿಯ. ಹೋಗ್ಲಾ, ಈಗ ಬಸ್ ಐತೆ, ಬಸ್ ಹತ್ಕೊಂಡು ಹೊಂಟ್ಬಿಡು, ಹೋಗ್ ಹೋಗ್ ಸರ್ನ. ಅರ್ಧ ಗಂಟೆ ಇನ್ನು ಅರ್ಧ ಗಂಟೆ ಮುಕ್ಕಾಲು ಗಂಟೆಗೆ ಬಸ್ ಐತೆ, ನೀನು ಹೋಗ್ಬೇಕು ಸರ್ನ. ಅಮ್ಮ ಇದ್ದಕ್ಕಿದ್ದಂಗೆ ಹೋಗು ಅಂತ ಹೇಳಿದ್ರೆ ನೀನ್ ಏನ್ಲ ಇಲ್ಲಿ ಕಿತ್ತಾಕ ಅಂತ ಕೆಲಸ ಏನ್ಲ ಐತಿಲಿ? ಏನ್ ಬೆಟ್ಟ ಕಡ್ದಾಕ್ತಿದ್ಯನ್ಲ ಇಲ್ಲಿ? ಹೋಗು, ನೀನ್ ಮಾಡೋ ಕೆಲಸ ನಾನು ಕಂಡಿವ್ನಿ, ಇಲ್ಲಿ ಏನ್ ಕ್ಯಾಮೆ ಐತೆ, ಹೋಗಿ ಅಲ್ಲಿ ಅಜ್ಜಿನ ನೋಡ್ಕೊಂಡು ಒಂದ್ ವಾರ ಹದಿನೈದು ದಿನ ಬರ್ಕೊಡ್ದು ನೀನು, ಅಷ್ಟಾಗ ನಾನು ಬರ್ತೀನಿ ಹೋಗು. ಅಮ್ಮ ವಾರ ಹದಿನೈದು ದಿನನಾ? ಹೋಗಪ್ಪ, ನೀನ್ ಚಿಕ್ಕ ಹುಡ್ಗ ಇದ್ದಾಗ ನಿಮ್ಮ ಅಜ್ಜಿ ಏಸ್ ನೋಡ್ಕೊಂಡಿಲ್ಲ ನಿನ್ನ. ಹಾ ಹೋಗ್ ಹೋಗು ಸುಮ್ಕೆ ನೀಯ. ಏನೋ ಒಂದ್ ಹೇಳ್ತೀರಾ ಅಲ್ಲ ಕಣಮ್ಮ, ನೀನೇ ಬಸ್ ಹತ್ಕೊಂಡು ಹೋಗಿದ್ರೆ ಆಗದಲ್ವೇನಮ್ಮ? ಹ್ಞೂ ಕಣಪ್ಪ, ನಿಮ್ಮ ಅಪ್ಪಂಗಿಲ್ ಕೂಳ್ ಬೇಕಾಗ್ತೀಯ ನೋಡಿ ನೀನು, ನಿನಗೂ ನಿಮ್ಮ ಅಪ್ಪಂಗು ಕೂಳಿ ಯಾರು ಬೇಕಾಗ್ತಾರೆ? ಅಲ್ಲಿ ಹೋಗ್ಲಾ, ಅಲ್ಲಿ ಅಜ್ಜಿ ಇರ್ತದೆ, ಅಜ್ಜಿ ನಿನ್ಗೇನೋ ಒಂಚೂರು ಊಟನ ಮಾಡಾಕ್ತದೆ, ಒಸಿ ನೋಡ್ಕೊ ಹೋಗ್ ಅಜ್ಜಿನ. ಅಯ್ಯಯ್ಯಪ್ಪ, ನಮ್ ಕಾಲದಾಗ ಹಿಂಗಿರ್ಲ ಬಿಡು, ಅಜ್ಜಿ ಮನೆ ಅಂದ್ರೆ ಎದ್ನೋ ಬಿದ್ನೋ ಅಂತ ಓಡಾಯ್ತಾ ಇದ್ವಿ, ಅದೇನ್ ಬಾಳು ಅಂತ ಬಾಳ್ತಿದ್ಯೋ ನೀನಂತುನ್ವೆ. ಸರ್ನ ಹೋಗದ್ ಕಲಿ ಕಂಡ್ಲ ಮಗ, ಹೋಗದ್ ಕಲಿ. ಹಾ ಬಸ್ ಆಯ್ತು, ಬಸ್ಸಿಗೆಲ್ಲ ಟೈಮ್ ಆಯ್ತು, ಇನ್ನೇನ್ ಬಸ್ ಬರೋ ಟೈಮ್ ಆಯ್ತು, ಒಂದೇ ಬಸ್ಸಿನ ನೀ ಹತ್ಕೊಂಡು ಹೋಗ್ಬೋದಲ್ಲ. ನಡಿ ನಡಿ ಸರ್ನ, ನಾನು ಬರ್ತೀನಿ. ಅಲ್ಲಿ ಹಂಗೆ ನೀ ಬಾಳೆಗೊನೆ ಐತೆ, ಬಾಳೆಗೊನೆ ನೀ ಎತ್ಕೊಂಡು ಹೋಗು. ಹ್ಮ್ ಹೊತ್ಕೊಂಡ್ ಬೇರೆ ಹೋಯ್ತಾರಲ್ಲ ನಿಂಗೆ ಬಾಳೆಗೊನೆಯ. ಅಪ್ಪ ಸದ್ಯ ಬಿಡೆ, ಹೋದ್ನಲ್ಲ ಹೆಂಗೋನನುವೆ. ನಮ್ಮ ಅಮ್ಮಂಗೆ ಅಷ್ಟಾಗಿ ಫೋನ್ ಹಾಕ್ಬಿಟ್ಟು ಹೇಳ್ಬಿಡ್ತೀನಿ ನಾನು, ಅವ್ನು ಬರೋ ಅಷ್ಟೊತ್ತಿಗೆ ಹಿಂಗೆ ಹುಷಾರಿಲ್ಲ ಅಂತ ಹೇಳ್ತೀನಿ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ಹ್ಞೂ ಅಷ್ಟೇ, ಹಂಗೆ ಹೇಳ್ಬಿಡು. ಇಲ್ಲ ಅಂತ ಹೇಳಿದ್ರೆ ನಿಮ್ಮಮ್ಮ ಯಾಕಪ್ಪ ಹುಷಾರಿಲ್ಲ, ನಾನು ಸಂದಕ್ಕೆ ಇದೀನಲ್ಲಪ್ಪ, ಏನಾಯ್ತಪ್ಪ ಹಂಗಪ್ಪ ಹಿಂಗಪ್ಪ ಅಂತ ಹೇಳ್ಬಿಟ್ಟು ಇಷ್ಟುದ್ದ ಸುಮ್ಕೆ ತಲೆ ತಿಂದ್ಬಿಡ್ತದೆ. ಸುಮ್ಮನೆ ಏಳದೇನಿಯ ಮೇಲು ಫೋನ್ ಹಾಕ್ಬಿಟ್ಟು ಅಮ್ಮ ಹಿಂಗೆ ಬತ್ತಾನೆ, ಒಂದು ಹದಿನೈದು ಇಪ್ಪತ್ತು ದಿನ ಕಳಿಸ್ಬೇಡ ಇರುಸ್ಕಾನು, ಅಷ್ಟರೊಳಗಡೆ ಎಂಗೇಜ್ಮೆಂಟ್ ಅದು ಇದು ಎಲ್ಲ ಮುಗಿಸಿ ಹಾಂ ಏನೋ ಅವಳ ಮನಸ್ಸು ಬದಲು ಮಾಡಿರ್ತಾಳೆ, ಫೋನ್ ಗೀನ್ ಏನು ಕೊಡ್ತಿಲ್ಲ ಇವಾಗ ಸರೋಜಿ ಮಗಳಿಗೆ, ಹೆಂಗೆ ಗೊತ್ತಾಗ ಹೆಂಗೋ ಸೋರೋಯ್ತದೆ. ಹಾಂ ಒಂದು ಹದಿನೈದು ದಿನ ಇದ್ಬಿಟ್ಟು ಬರಲಿ ಬಿಡು, ಆಮೇಲೆ ಹದಿನೈದು ದಿನ ಆದಮೇಲೆ ನೀ ಕಾಲೇಜ್ಗೆ ಹೋಗ್ಕಂಡ್ಲಿ, ಏನು ಕಾಲೇಜ್ಗೆ ಇವರು ಏನೋ ನೆಟ್ಗೋಯ್ತಾರೆ ಅಂತ ಅನ್ಕಂಡ. ಹ್ಞೂ ಕಣ್ಲಿ, ನಮ್ಮ ಅಮ್ಮಂಗೆ ಈಗಲೇ ಫೋನ್ ಹಾಕ್ಬಿಟ್ಟು ಎಲ್ಲ ಹೇಳ್ಬಿಡ್ತೀನಿ. ಇನ್ನೇನಿ ಬಸ್ ನಾಲ್ಕು ಗಂಟೆ ಅಷ್ಟೊತ್ತಿಗೆ ಹೋಗಿರ್ತದೆ, ಅಷ್ಟರೊಳಗಡೆ ಫೋನ್ ಹಾಕ್ಬಿಟ್ಟು ಹೇಳ್ತೀನಿ ಸುಮ್ಕೆ ಹುಷಾರಿಲ್ಲ ಅಂತ ನಾಟಕ ಆಡು ಅಂತ. ಓ ಅಷ್ಟೇ ಹಂಗೆ ಮಾಡು. ಸರೋಜಿ ಹಂಗೋ ಈ ಖುಷಿ ಖುಷಿಯಾಗವಳೆ, ಮಗಳು ಅಮೆರಿಕಕ್ಕೆಲ್ಲ ಹೋಗ್ಬೋದಲ್ವಾ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಭಾಳ ಖುಷಿಯಾಗವಳು ಅವಳಂತಂದ್ರೆ. ಹಿಡಿಯೋಕ್ಕಾಗಕ್ಕಿಲ್ಲ ಕಣಮ್ಮ, ಹ್ಞೂ ಅಂದಿರೋದಕ್ಕೂ ಅದಕ್ಕೂ ಹಿಡಿಯೋಕ್ಕಾಗಕ್ಕಿಲ್ಲ ಬಿಡು. ಬಿಡೆ ಹೆಂಗೋ ಸಂದಕ್ಕಿರ್ಲಿ. ನನ್ನ ತಮ್ಮನ ಮಗಳೂ ಭಾಳ ಸಂದಕೋಳೆ, ನನಗಂತೂ ಭಾಳ ಭಾಳ ಇಷ್ಟ ಅವಳನ್ನೇ ನೀ ಮಾಡ್ಕೊಳ್ಳೋದು ನನ್ನ ಮಗುಂಗೆ. ನನಗೂ ಅದೇ ನೀ ಆಸೆ ಇರೋದು ಹೇಳು, ನನ್ನ ಮ ನನ್ನ ಮಗಂಗೆ ಅವಳನ್ನೇ ನೀ ಮಾಡ್ಕೊಂಬರ್ಬೇಕು ಅಂತ ಭಾಳ ಆಸೆ ಆಗಿದ್ದೀನಿ ನಾನು. ಎಂತ ಒಳ್ಳೆ ಹುಡುಗಿ ಅಂತೀಯ, ನನ್ನನ್ನು ಕೂರ್ಸುಟಾಕ್ತಾಳೆ. ಹೋಗ್ಲಿ ಬಿಡತ್ತಾಗಿ, ಹೆಂಗ್ ಗೊತ್ತಾಗಿ ಏನು ಜಗಳ ಗಿಗಳ ಆಗದಿದ್ದಂಗೆ ಹೆಂಗೋ ನಿಧಾನಕ್ಕೋಸಿ ನಿಂತ್ಕಂತೆಲ್ಲ ಸಾಕು. ಸರಿ ಕಣೆ, ಹೋಗ್ಬಿಟ್ಟು ನಮ್ಮ ಅಮ್ಮಂಗೆ ಫೋನ್ ಹಾಕ್ತೀನಿ ಒಂದು ಮಾತಾ, ಹಿಂಗೆ ಬತ್ತಾವನೆ ಅಂತ ಹೇಳ್ಬಿಟ್ಟು. ಹಾಂ ಅದೇನಾಯ್ತದೋ ಏನೋ ನೋಡೋಣ. ಹ್ಞೂ ಸರಿನೇ. ನನ್ನ ಮಗಳು ಎಲ್ಲೋದ್ಲು? ಇಲ್ಲೇ ಇದ್ಲಲ್ಲ ಇಷ್ಟೊತ್ತು ಅಂದರೆ ಇಲ್ಲಿ ಗುಡುಕ್ತಾಳೆ ಅಲ್ಲಿ ಮಿಂಚ್ತಾಳೆ. ಅಯ್ಯೋ ಇವಳು ಹಿಡಿಯೋದೈತೆ ನೋಡಿ ನನ್ನ ಬಾಳ್ಗೆ.
ಯಪ್ಪ, ಏನೇನು ತಲೆ ಮೇಲೆ ತಕೊಬತ್ತಾಳೋ ನೋಡಬೇಕು ಸಾರಾಗೆ. ಥು, ನನ್ನ ಮಗ ಯಾಕಿಂತ ಕೆಲಸ ಮಾಡ್ದ? ಹಾಂ, ಹೆಂಗೋ ಅವ್ರ ಮಾವನ ಮಗಳಿರ್ಲಿಲ್ವೇ ಅಂತ ಸಂದಕೊಳ್ಳಿ, ಅವ್ರ ಜೊತೆ ನೀ ಮಾತಾಡ್ಕೊಂಡು ಇಷ್ಟಪಡೋದು ಬಿಟ್ಬಿಟ್ಟು ಇದು ಯಾಕೆ ಮೂದೇವಿಯಿಂದ ಬಿದ್ದಿದ್ದ ಅಂತಲೇ ಗೊತ್ತಾಯ್ತಿರ್ಲಿಲ್ಲ. ಆ ಸ್ವರಾಜಿ ಏನು ಆಡ್ತಾಳೆ ಆಡ್ತಾಳೆ, ಅವ್ರ ಅಣ್ಣ ಒಂಚೂರು ಸಾವುಕಾರ ಆಗಿರೋದಕ್ಕೆ ಏನು ಅಳ್ಳಾಡ್ಬಿಡ್ತಾಳೋ ಏನು, ಇವಳಿಗೆ ಐಶ್ವರ್ಯ ತುಳುಕ್ತೈತೆ ಅನ್ನಂಗೆ. ಹ್ಞೂ, ಬಿಡು ಬಿಡು, ಹೆಂಗನ ಮಾಡ್ಕೊಂಡು ಹೋಗ್ಲತ್ತಾಗೆ. ಥೂ, ಈ ರೊಚ್ಚು ಯಾಕೆ ನನಗೊಂದು ಫೋನ್ ಮಾಡ್ತಿಲ್ಲ, ಏನೂ ಇಲ್ಲ. ಏನೋ ಏನೋ ಮಂತಕ್ಕೆ ಹೋದ್ರೆ ಸರೋಜಮ್ಮ ಬಿಡಕ್ಕಿಲ್ಲ. ಸುಮ್ಮನೆ ಜಗಳ ಮಾಡಿದ್ವಿ ಹಂಗೆ ಹಿಂಗೆ ಅಂತ ಅದೋ ಇದು ಇದು ಅದು ಅಂತ ಹೇಳ್ಬಿಟ್ಟು ಇದು ಮಾಡ್ತದೆ. ಇಲ್ಲಿ ನೋಡಿದ್ರೆ ನಂಗೆ ಮಾತಾಡ್ದಿದ್ದಂಗೆ ಇರೋಕ್ಕಾಯ್ತಿಲ್ಲ. ಏನಾಗೈತೋ ಎತ್ತೋ, ಏನು ಮಾಡೋದು? ಯಾಕೆ ಇಷ್ಟೊಂದು ಅವಾಯ್ಡ್ ಮಾಡ್ಬಿಡ್ತಾವಳಲ್ಲ ನನ್ನ? ಏನೂ ಗೊತ್ತಾಯ್ತಿಲ್ಲ ಕಣಪ್ಪ ನನಗಂತೂ. ನನಗೆ ಮಂತಕ್ಕೆ ಹೋಗ್ಲಾ? ಈಗ ನಮ್ಮಮ್ಮ ನೋಡ್ರೆ ಅಜ್ಜಿ ಮಂತಕ್ಕೆ ಹೋಗಿ ಹದಿನೈದು ದಿನ ಬರಬೇಡ ಅಂತದೆ. ಹದಿನೈದು ದಿನ ನಾನು ಬರ್ದಿದ್ದಂಗೆ ಅವಳು ಫೋನು ಮಾಡ್ದಿದ್ದಂಗಿದ್ರೆ ನನಗೆ ಇರೋಕ್ಕಾಯ್ತದ ಅವಳನ್ನ ಬಿಟ್ಬಿಟ್ಟು? ಅಷ್ಟೊಂದು ಇಷ್ಟಪಟ್ಟಿವ್ ನೀನು ನಾನಂತೂ ನನಗೆ. ಥೂ, ಏನು ಮಾಡೋದು ಇವಾಗ? ಯಾರನ್ನಾದ್ರೂ ಕೇಳಬೇಕಲ್ವಾ? ಯಾರನ್ನು ಕೇಳೋಣ? ನನ್ನ ಫ್ರೆಂಡ್ಸುಗಳು ಯಾರಾದ್ರು ಸಹಾಯ ಮಾಡ್ತಾರಾ? ಯಾರನ್ನು ಮಾಡೋದು? ಅವಳ ಫ್ರೆಂಡ್ ಯಾರನ್ನಾರು ಹುಡ್ಕೊಂಡು ಸಹಾಯ ಕೇಳಬೇಕಷ್ಟೇ, ಬಿಟ್ಟರೆ ಬೇರೆ ದಾರಿ ಇಲ್ಲ.
ಅಣ್ಣ ಅಣ್ಣ ಅಣ್ಣ,
ಇವಳೊಬ್ಳು ಹೇಳ್ಪುಟ್ಟಿ.
ನಿನ್ಗೆ ಹಂಗೆ ಆಗ್ಬೇಕು, ನಿಂಗೆ ಹಂಗೆ ಆಗ್ಬೇಕು. ನನ್ಗೆ ಹೊಸ ಬಟ್ಟೆ ಬರ್ತದೆ, ನಿಂಗೆ ಹೊಸ ಬಟ್ಟೆ ಇಲ್ಲ.
ಉಗಾದಿ ಹಬ್ಬ ಎಲ್ಲ ಮುಗಿದ್ಬಿಟ್ಟು ಯಾವ ಕಾಲ ಆಯಿತು? ಆ ಈಗ ಹೊಸ ಬಟ್ಟೆ ಅಂದರೆ ನೀನೇ ತಗೊಂಡು ಹಾಕ, ಸುಮ್ಕೆ ತಲೆ ತಿನ್ಬೇಡ. ನನಗೆ ಶಾನೆ ಕೆಲಸ ಐತಿ, ನಾನು ಹೋಗ್ಬೇಕು, ಸರಿನಾ?
ನಾವು ಮದ್ವಿಗೆಲ್ಲ ಹೊಸ ಬಟ್ಟೆ ಹಾಕೊಂಡಿದ್ರೆ ನೀನಂತೂ ಹಳೆ ಬಟ್ಟೆ ನೀ ಹಾಕೊಂಡಿರ್ತೀಯ. ಎಲ್ಲ ನೋಡ್ಬಿಟ್ಟು ನಿನ್ನ ಚೀಚಿ ಹಳೆ ಬಟ್ಟೆ ಹಾಕೊಂಡವನಿ ಅಂತಾನೆ ಹೇಳೋದು. ನಮ್ಮಮ್ಮ ನಂಗೆ ಎಲ್ ಜೊತೆ ಬಟ್ಟೆ ಕೊಡಿಸ್ತೀನಿ ಅಂತ ಹೇಳ್ತು ಗೊತ್ತಾ?
ಲೇ, ನಿಮ್ಮನೆ ಮದ್ವೆಗಳಿಗೆಲ್ಲನೂ ನಾವ್ ಯಾಕೆ ನೀನು ಇದು ಮಾಡೋಕ್ಕಾಯ್ತದೆ? ಹಾಂ, ಸುಮ್ಮನೆ ನೀವು ಹೋಗು, ಸುಮ್ಮ ತಲೆ ತಿನ್ಬೇಡ.
ಹಂಗಾರೆ ನೀನು ರಚ್ಚು ಅಪ್ಪನ ಮದ್ವಿಗ್ ಬರಲ್ವೇನು?
ಏನು ಹೇಳ್ತಿದ್ಯಾ? ರಚ್ಚು ಮದ್ವೆನಾ?
ಹ್ಞೂ ಅಣ್ಣ, ಮದ್ವೆ ಫಿಕ್ಸ್ ಆಯ್ತಲ್ಲ ಇವತ್ತು. ನಾನು ಹೋಗಿದ್ದೆ ಅಣ್ಣ, ಬಾಳ ಚೆನ್ನಾಗೈತೆ ಅಣ್ಣ, ಫಿಕ್ಸ್ ಆಯ್ತು ಅಮೇರಿಕಾ ಮದ್ವೆ. ಹ್ಮ್ ನಮ್ಮಮ್ಮ ನಂಗೆ ಎರಡ್ ಜೊತೆ ಬಟ್ಟೆ, ಹಂಗೇನಿಯ ಮದ್ವೆಗೆ ಐಸ್ ಕ್ರೀಮ್ ಎಲ್ಲ ಇಕ್ಕಿಸ್ತಾರಂತೆ ಅಣ್ಣ. ನೀನು ನನ್ ಜೊತೆ ಬಾ, ಇಬ್ರನ್ನೇ ತಿನ್ಕೊಂಡು ಹಂಗೇನಿಯ ಮನೆಗೆ ಒಂದು ಹತ್ತು ಐಸ್ ಕ್ರೀಮ್ ತಂದ್ಬಿಟ್ಟು ಮಾಡಬಿಡೋಣ ಅಂತ ಅನ್ಕೊಂಡಿದೀನಿ. ಅಣ್ಣ ನೀನು ಬಾ ಅಣ್ಣ ನನ್ ಜೊತೆ. ನಿಮ್ಮಮ್ಮ ಹೊಸ ಬಟ್ಟೆ ಕೊಡಿಸ್ತಿಲ್ಲ ಅಂತಂದ್ರೆ ಏನಂತೆ, ನಾನು ನಮ್ಮ ಅಮ್ಮಂಗೆ ಹೇಳ್ಬಿಟ್ಟು ನನ್ ಜೊತೆ ಬಟ್ಟೆ ಕೊಡಿಸ್ತೀನಿ. ಇಬ್ರು ನನ್ನೇ ಹೋಗೋಣ ಮದ್ವೆಗೆ, ಸರಿನಾ? ಐಸ್ ಕ್ರೀಮ್ ಜಾಸ್ತಿ ತಿನ್ನೋಣ.
ನೀನು ಹೇಳ್ತಿರೋದು ನಿಜನಾ ಪುಟಿ? ಇವತ್ತು ಮದುವೆ ಸೆಟ್ ಆಯ್ತಾ?
ಹ್ಞೂ ಅಣ್ಣ, ನನಗೆ ಎಲ್ಲ ಪಾಯಸ ಎಲ್ಲ ಮಾಡಿದ್ರು ತಿನ್ಕೊಂಡ್ಬಿಟ್ಟು ಬಂದೆ ನಾನು. <laughs> ನಿನ್ನ ಮದ್ವೆ ಕರ್ಕೊಂಡೋಗಕ್ಕಿಲ್ಲ, ಅದಕ್ಕೆ ನೀ ನಿನ್ನ ಕಳಿಸ್ತಿರೋದು ನಿಮ್ಮಮ್ಮ ಎಲ್ಗೋ. ನಾನಂತೂ ಮದ್ವೆಗೆ ಹೋಯ್ತೀನಿ, ನಾನ್ ಮದ್ವೆಗೆ ಹೋಗ್ಬಿಟ್ಟು ಎಲ್ಲ ತಿನ್ಕೊಂಡ್ ಬರ್ತೀನಿ.
ಪುಟಿ ಪುಟಿ, ಏನು ನಡೀತೈತೆ ಅಂದರೆ ರಚ್ಚು ಮದುವೆ ಸೆಟ್ ಆಗೋಗ್ಬಿಡ್ತಾ? ಥೂ, ಅವಳು ಅದಕ್ಕೆ ನನ್ನ ಅವಾಯ್ಡ್ ಮಾಡ್ತಾವಳ ಏನು? ಹಾಂ, ಅವಾಯ್ಡ್ ಮಾಡ್ತಾವಳ? ಅಮೇರಿಕಾ ಸಂಬಂಧನ? ಒಂದ್ಸಲ ಅವ್ರ ಮನೆ ಮುಂದಕ್ಕೆ ಹೋಗ್ಬಿಟ್ಟು ನೋಡ್ಕೊಂಬಿಟ್ಟು ಬರಲ್ಲ, ಏನಾದರೂ ಕಾಣಿಸ್ತಾಳೇನೋ, ಏನಾದರೂ ಹೇಳ್ತಾಳೇನೋ. ಹಾಂ, ಇದೇನೇನೆ ಸರಿ ಅನ್ನಿಸ್ತಿದೆ. ಅಜ್ಜಿನ ಆಮೇಲಿಂದ ಹೋಗಿ ನೋಡ್ಕೊಬತ್ತೀನಿ. ಮೊದಲು ನನ್ನ ಹುಡುಗಿ ಮದುವೆ ಏನು ಮಾಡಬೇಕು? ಫಸ್ಟ್ ಹೋಗ್ಬಿಟ್ಟು ಅವ್ರ ಮಂತಕ್ಕೆ ಹೋಗ್ಬಿಟ್ಟು ಬರೋಣ ಇರು.